ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿವಸ ನಾನು ಎ.ಪಿ.ಜೆ. ಅಬ್ದುಲ್ ಕಲಾಂರವರ ಆತ್ಮಕಥೆಯಾದ WINGS OF FIRE ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಜಯಪ್ರಕಾಶ್ ಪುತ್ತೂರವರ ಕೃತಿಯನ್ನು ಓದ್ತಾ ಇದ್ದೇನೆ. ಭಾರತ ದೇಶ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹಿತ ಓದಲೇಬೇಕಾಗಿರ್ತಕ್ಕಂಥ ಒಂದು ಅತ್ಯುತ್ತಮವಾದ ಕೃತಿ ಇದಾಗಿದ್ದು, ಖಂಡಿತವಾಗಿಯೂ ಎಲ್ಲರೂ ಇದೊಂದು ಸರ್ತಿ ಓದಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಈ ಒಂದು ಕೃತಿಯಲ್ಲಿ ಒಟ್ಟು 16 ಭಾಗಗಳಿದ್ದು, ಇವತ್ತಿನ ದಿವಸ ಮೊದಲಿನ ಒಂದು ಭಾಗವನ್ನು ನೋಡೋಣ. ಹಿಂದಿನ ಮದ್ರಾಸ್ ರಾಜ್ಯದ ಒಂದು ದ್ವೀಪ ಪಟ್ಟಣವಾದ ರಾಮೇಶ್ವರಂನ ಮಧ್ಯಮ ವರ್ಗದ ತಮಿಳು ಕುಟುಂಬದಲ್ಲಿ ನಾನು ಹುಟ್ಟಿದೆ. ಇದು ಎ.ಪಿ.ಜೆ. ಅಬ್ದುಲ್ ಕಲಾಂರವರು ಹೇಳ್ತಾ ಇರೋದು. ನನ್ನ ತಂದೆ ಜೈನುಲಾಬ್ದೀನ್ ಹೆಚ್ಚೇನೂ ಓದಿಲ್ಲದ ಬಡ ಹಳ್ಳಿಗರಾದರೂ ಅವರಲ್ಲಿ ಅಸದೃಶ್ಯವಾದ ಪ್ರಪಂಚ ಜ್ಞಾನ ಮತ್ತು ಮಾನವೀಯತೆ ತುಂಬಿ ತುಳುಕುತ್ತಿತ್ತು. ಇವರಿಗೆ ತಕ್ಕುದಾದ ಜೋಡಿ ನನ್ನ ತಾಯಿ ಆಶಿಯಮ್ಮ. ಈ ತಾಯಿ ದಿನವೂ ಅದೆಷ್ಟು ನಿರಾಶ್ರಿತರಿಗೆ ಅನ್ನವಿಕ್ಕಿದಳೋ ತಿಳಿಯದು. ಆದರೆ ಎಷ್ಟು ಜನರು ಮನೆಯವರಾಗಿದ್ದರೋ ಅವರಿಗಿಂತ ಜಾಸ್ತಿ ಸಂಖ್ಯೆಯಲ್ಲಿ ಹೊರಗಿನ ಜನರು ನಮ್ಮ ಮನೆಯಲ್ಲಿ ಊಟ ಮಾಡ್ತಾಯಿದ್ರು. ಈ ಜೋಡಿ ಒಂದು ಆದರ್ಶವಾದದ್ದು ಇಡೀ ಊರೇ ಒಪ್ಪುತ್ತಿತ್ತು. ನನ್ನ ತಾಯಿಯ ವಂಶಜರು ಒಳ್ಳೆಯ ಸಂಪ್ರದಾಯ ಹಾಗೂ ಸುಸಂಸ್ಕೃತ ಪರಂಪರೆ ಹೊಂದಿದವರು ಎಂದು ಎಲ್ಲರೂ ಭಾವಿಸಿದ್ದರು. ಈ ತಲೆಮಾರಿನ ಪೂರ್ವಜರೊಬ್ಬರಿಗೆ ಅಂದಿನ ಬ್ರಿಟಿಷ್ ದೊರೆಗಳು ಬಹದ್ದೂರ್ ಎಂಬ ಬಿರುದನ್ನು ನೀಡಿದ್ದರು. ಈ ದಂಪತಿಯ ಹೊಟ್ಟೆಯಲ್ಲಿ ಹುಟ್ಟಿದ ಹಲವು ಮಕ್ಕಳಲ್ಲಿ ಓರ್ವ ನಾನು. ಎತ್ತರ ಸುಂದರ ನಿಲುವಿನ ತಂದೆ ತಾಯಿಗಳಿಂದ ರೂಪವನ್ನೇನೂ ನಾನು ಬಳುವಳಿಯಾಗಿ ಪಡೆದು ಹುಟ್ಟಿರಲಿಲ್ಲ. ಹಳೆಯದಾದ 19ನೇ ಶತಮಾನದಲ್ಲಿ ನಿರ್ಮಿಸಿದ ನಮ್ಮ ವಂಶಜರ ಮನೆಯಲ್ಲಿ ನಾವು ವಾಸಿಸ್ತಾ ಇದ್ದೆವು. ರಾಮೇಶ್ವರಂ ಮಸೀದಿ ರಸ್ತೆಯಲ್ಲಿ ಈ ದೊಡ್ಡ ಮನೆಯನ್ನು ಕಲ್ಲು ಹಾಗೂ ಇಟ್ಟಿಗೆಗಳಿಂದ ಕಟ್ಟಿದ್ದರು. ಈ ಮನೆಯಲ್ಲಿ ನಮ್ಮ ತಂದೆ ಯಾವುದೇ ಅನಗತ್ಯದ ವೈಭವಯುತ ವಸ್ತುಗಳನ್ನಾಗಲಿ ಸಲಕರಣೆಯನ್ನಾಗಲಿ ಹೊಂದಿರಲಿಲ್ಲ. ಇಲ್ಲಿ ಆಹಾರ, ಬಟ್ಟೆ ಬರೆ, ಔಷಧಿ ಮುಖ್ಯವಾದ ಅವಶ್ಯಕತೆಗಳಾಗಿದ್ದವು. ಭಾವನಾತ್ಮಕವಾಗಲಿ ವಸ್ತುನಿಷ್ಠವಾಗಲಿ ಹೇಳುವುದಿದ್ದಲ್ಲಿ ನನ್ನದು ಅತ್ಯಂತ ಸೊಗಸಿನ ಬಾಲ್ಯವಾಗಿತ್ತು.
ಅಡಿಗೆ ಮನೆಯ ನೆಲದಲ್ಲಿ ಕುಳಿತು ನನ್ನ ಅಮ್ಮನೊಂದಿಗೆ ಉಣ್ಣುವುದು ಒಂದು ಹೇಳಲಾಗದ ಸುಖವಾಗಿತ್ತು. ಹರಡಿದ ಬಾಳೆ ಎಲೆಯಲ್ಲಿ ಚೆನ್ನಾಗಿ ಬೇಯಿಸಿದ ಅನ್ನ, ಘಮಘಮಿಸುವ ಸಾಂಬಾರು, ಮನೆಯಲ್ಲಿ ತಯಾರಿಸಿದ ಸ್ವಾದಿಷ್ಟ ಉಪ್ಪಿನಕಾಯಿ, ಇದರೊಂದಿಗೆ ಒಂದು ಮುದ್ದೆ ತೆಂಗಿನಕಾಯಿ ಚಟ್ನಿ, ಇನ್ನೇನು ಬೇಕಾಗಿತ್ತು ಹೇಳಿ? ದೇಶದಲ್ಲಿಯೇ ಖ್ಯಾತಿ ಹೊಂದಿದ್ದ ಪವಿತ್ರ ಶಿವ ದೇವಸ್ಥಾನ ನಮ್ಮ ಮನೆಯಿಂದ ಕೇವಲ 10 ನಿಮಿಷಗಳಷ್ಟು ದೂರ. ಈ ದಾರಿ ಉದ್ದಕ್ಕೂ ಹೆಚ್ಚಿನ ಕುಟುಂಬಗಳೆಲ್ಲ ಮುಸ್ಲಿಮರದ್ದೇ. ಆದರೂ ಅಲ್ಲಲ್ಲಿ ಹಿಂದೂ ಕುಟುಂಬಗಳಿದ್ದವು. ಸಾಮರಸ್ಯ ಮತ್ತು ಸಹಬಾಳ್ವೆಯ ತತ್ವ ಇಲ್ಲಿ ಸದಾ ಮನೆ ಮಾತಾಗಿತ್ತು. ಸನಿಹದಲ್ಲಿ ಒಂದು ಹಳೆಯ ಮಸೀದಿ. ಅಲ್ಲಿಗೆ ತಂದೆಯೊಂದಿಗೆ ನಾನು ದಿನವೂ ಸಂಜೆಯ ಪ್ರಾರ್ಥನೆಗೆ ಹೋಗುತ್ತಿದ್ದೆ. ಅಲ್ಲಿ ಕೇಳಿಸುತ್ತಿದ್ದ ಅರೇಬಿಕ್ ಪ್ರಾರ್ಥನೆಯ ಶಬ್ದಗಳು ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಆದರೆ ಅವೆಲ್ಲ ಆ ಜಗದೀಶ್ವರನ ಪದತಲವನ್ನು ಸೇರುತ್ತವೆ ಎಂದು ನಂಬಿದ್ದೆ. ಪ್ರಾರ್ಥನೆ ಮುಗಿಸಿ ಹೊರಬರುತ್ತಿದ್ದ ನನ್ನ ತಂದೆಗಾಗಿ ಅದೆಷ್ಟೋ ಅನ್ಯಧರ್ಮೀಯರು ಕಾತರದಿಂದ ಕುಳಿತು ಕಾಯ್ತಾ ಇದ್ರು. ಹೆಚ್ಚಿನವರು ದೊನ್ನೆಗಳಲ್ಲಿ ತಂದ ನೀರನ್ನು ತಂದೆಯತ್ತ ಒಡ್ಡುತ್ತಿದ್ದರು. ನನ್ನ ತಂದೆಯವರಾದರೋ ಪ್ರಶಾಂತ ಭಾವದಿಂದ ಆ ನೀರಿನಲ್ಲಿ ಕೈ ಬೆರಳನ್ನು ಅದ್ದಿ ಒಂದೆರಡು ಪ್ರಾರ್ಥನೆಯ ನುಡಿಗಳನ್ನು ಉಚ್ಚರಿಸುತ್ತಿದ್ದರು. ಆ ಬಳಿಕ ಈ ನೀರನ್ನು ಮನೆಯೊಳಗೆ ಕೊಂಡೊಯ್ದು ಬಳಲುವವರಿಗೆ, ಅಶಕ್ತರಿಗೆ ನೀಡಲಾಗ್ತಾ ಇತ್ತು. ಎಷ್ಟೋ ಜನರು ಈ ಉಪಚಾರದಿಂದ ತಮ್ಮ ರೋಗಗಳಿಂದ ಗುಣ ಹೊಂದಿದ್ದಾರೆ ಎಂದು ಕೃತಜ್ಞತೆ ಹೇಳ್ತಾ ಇದ್ದರು. ಇದು ನನಗೆ ಚೆನ್ನಾಗಿ ನೆನಪಿದೆ. ತಂದೆಯವರಾದರೂ ಮಂದಹಾಸ ಬೀರಿ, ಅದೆಲ್ಲವೂ ಆ ದಯಾಮಯನಾದ ಅಲ್ಲಾನ ಕೃಪೆ, ನಿಮ್ಮ ಧನ್ಯವಾದಗಳನ್ನೆಲ್ಲ ಆತನಿಗೆ ಸಮರ್ಪಿತ ಎಂದು ನುಡಿತಾ ಇದ್ದರು. ರಾಮೇಶ್ವರನ ಪ್ರಧಾನ ಅರ್ಚಕ ಪಕ್ಷಿ ಲಕ್ಷ್ಮಣ ಶಾಸ್ತ್ರಿಗಳು ನನ್ನ ತಂದೆಯ ನಿಕಟ ಮಿತ್ರರೂ ಹೌದು. ಈ ಇಬ್ಬರೂ ಧಾರ್ಮಿಕ ಮುತ್ಸದ್ದಿಗಳು ತಮ್ಮ ಸಂಪ್ರದಾಯದ ಚೌಕಟ್ಟನ್ನು ಮೀರಿ ಧರ್ಮದ ಬಗ್ಗೆ ವಿಚಾರ ವಿನಿಮಯ ಮಾಡುತ್ತಿದ್ದ ಆ ಸುಂದರ ಚಿತ್ರ ಇನ್ನೂ ನನ್ನ ಕಣ್ಣಲ್ಲಿ ಉಳಿದಿದೆ. ಪ್ರಶ್ನೆಗಳನ್ನು ಕೇಳುವಷ್ಟು ದೊಡ್ಡವನಾದ ಬಳಿಕ ನಾನು ತಂದೆಯ ಬಳಿ ಪ್ರಾರ್ಥನೆಯ ಅರ್ಥದ ಬಗ್ಗೆ ಕೇಳುತ್ತಿದ್ದೆ. ಪ್ರಾರ್ಥನೆಯಲ್ಲಿ ಏನೇನೋ ಮಾಯಜಾದು ಅಡಗಿಲ್ಲ ಎಂದಿದ್ದರು ಅವರು. ಆದರೆ ಪ್ರಾರ್ಥನೆ ವ್ಯಕ್ತಿಗಳ ಅಂತರಾಳದ ಭಾವಗಳನ್ನು ಐಕ್ಯಗೊಳಿಸುವ ಮಹಾಶಕ್ತಿ. ನೀನು ಮನಸ್ಸಿಟ್ಟು ಪ್ರಾರ್ಥಿಸಿದರೆ ನಿನ್ನೊಳಗಿನ ಆತ್ಮಶಕ್ತಿ ದೇಹದೊಳಗಿಂದ ಹೊರಬಂದು ಜಗತ್ತಿನ ಶಕ್ತಿಯೊಂದಿಗೆ ಸೇರುತ್ತದೆ. ಇಲ್ಲಿ ಯಾವುದೇ ಜಾತಿ, ಪಂಥ, ಧರ್ಮ, ಸಿರಿ, ವಯಸ್ಸು ಮುಂತಾದ ಅಡ್ಡಗೋಡೆಗಳಿಲ್ಲ ಎಂದು ಹೇಳ್ತಾ ಇದ್ದರು. ಆಧ್ಯಾತ್ಮಿಕ ವಿಚಾರಗಳ ಕ್ಲಿಷ್ಟತೆಯನ್ನು ಮನದಟ್ಟಾಗುವಂತೆ ತೀರಾ ಸರಳ ತಮಿಳು ಭಾಷೆಯಲ್ಲಿ ಹೇಳುವ ಕಲೆ ಅವರಿಗೆ ಸಿದ್ಧಿಸಿತು.
ಮನುಷ್ಯ ಎಲ್ಲಿದ್ದರೂ ಈ ಅನಂತ ವಿಶ್ವದ ಒಂದು ಅವಿಭಾಜ್ಯ ಅಂಗ. ಹೀಗಾಗಿ ಕಷ್ಟ, ಸಂಕಷ್ಟ, ಕೋಟಲೆಗಳ ಭಯವೇಕೆ? ಸಂಕಷ್ಟ ಬಂದರೆ ಅದರ ಹಿನ್ನೆಲೆಯನ್ನು ಅರಿತುಕೊಳ್ಳಬೇಕು. ಇಂಥ ವಾತಾವರಣವು ಯಾವಾಗಲೂ ವ್ಯಕ್ತಿಗೆ ತನ್ನ ಆತ್ಮವಿಶ್ಲೇಷಣೆಯನ್ನು ಮಾಡುವ ಮಹದವಕಾಶ ಸಿಗುತ್ತದೆ ಎಂಬುದು ಅವರ ಚಿಂತನೆ. ನಿಮ್ಮಲ್ಲಿ ಸಹಾಯ ಮತ್ತು ಸಲಹೆಗೆ ಬರುವ ಜನರಿಗೆ ನೀವು ಇದನ್ನು ಹೇಳುವುದಿಲ್ಲ ಏಕೆ ಎಂದು ಒಮ್ಮೆ ಅವರನ್ನು ಕೇಳಿದ್ದೆ. ನನ್ನ ಭುಜದ ಮೇಲೆ ತಮ್ಮ ಕೈ ಇರಿಸಿ ಅದೆಷ್ಟೋ ಕ್ಷಣಗಳು ನನ್ನ ಕಣ್ಣನ್ನು ದೃಷ್ಟಿಸಿ ಏನನ್ನೂ ಹೇಳದೆ ಅವರು ತನ್ನ ಮಾತುಗಳನ್ನು ಅರ್ಥೈಸಲು ಈ ಪೋರನಿಗೆ ಸಾಧ್ಯವಿದೆಯೋ ಎಂಬ ನೋಟವನ್ನು ಬೀರಿದ್ದರು. ಆ ಬಳಿಕ ತೀರಾ ಮೆದು ಆದರೆ ಸ್ಪಷ್ಟ ಧ್ವನಿಯಲ್ಲಿ ಉತ್ತರಿಸಿದರು. ಅವರ ಉತ್ತರ ನನ್ನಲ್ಲಿ ಒಂದು ವಿಚಿತ್ರವಾದ ಶಕ್ತಿ ಮತ್ತು ಉತ್ಸಾಹವನ್ನು ತುಂಬಿತು. ಮನುಷ್ಯರು ನಾವು ಏಕಾಂಗಿಯೆಂದು ಭಾವನೆ ಮೂಡಿದಾಗಲೆಲ್ಲ ಪ್ರಕೃತಿ ಸಹಜವಾಗಿ ಇನ್ನೊಬ್ಬರ ಒಡನಾಟಕ್ಕಾಗಿ ಬಯಸುತ್ತಾರೆ. ಕಷ್ಟವನ್ನು ಎದುರಿಸುವಾಗಲೂ ಇದೇ ಪರಿ. ಇನ್ನೊಬ್ಬರ ಸಹಾಯಕ್ಕಾಗಿ ಯಾಚನೆ, ದೈನ್ಯ ದೃಷ್ಟಿ, ಪರಸ್ಪರ ಸಹಾಯಕ್ಕಾಗಿ ಯಾಚನೆ ಬೇಡಿಕೆ, ಜೀವನ ಸಂಗ್ರಾಮ. ಹೀಗಾಗಿ ಸಹಾಯ ಕೇಳಲು ಬರುವವರಿಗೆ ನಾನು ಆ ಪ್ರಾರ್ಥನೆಯಲ್ಲಿರುವ ಮಹಾಶಕ್ತಿ ಹಾಗೂ ಅದರಿಂದ ಕಷ್ಟ ನಿವಾರಣೆ ಸಾಧ್ಯತೆಯ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತಿರುತ್ತೇನೆ. ಆದರೆ ಇದು ಎಲ್ಲ ಪ್ರಸಂಗಗಳಲ್ಲಿ ಸಾಧ್ಯವೆಂದು ಹೇಳಲಾಗದು. ಭವಿಷ್ಯದತ್ತ ಹೊಂದಿರುವ ಭಯ ಹಾಗೂ ಸಾಧನೆ ಹೊಂದಲು ಬೇಕಾಗಿರುವ ಆತ್ಮಶಕ್ತಿ ಇವುಗಳ ನಡುವಿನ ಅಂತರವನ್ನು ತಿಳಿಯಲು ನಾವು ಪ್ರಯತ್ನಿಸಬೇಕು. ಸೂರ್ಯೋದಯದ ಮೊದಲು, ಅಂದರೆ ಸಾಧಾರಣ 4 ಗಂಟೆಗೆ ನನ್ನ ತಂದೆ ನಮಾಜ್ನೊಂದಿಗೆ ದಿನವನ್ನು ಆರಂಭಿಸುತ್ತಿದ್ದರು. ಬಳಿಕ ನಮಗೆ ಸೇರಿದ 4 ಮೈಲು ದೂರದ ಚಿಕ್ಕ ತೆಂಗಿನ ತೋಟದತ್ತ ನಡೆದು ಹೋಗ್ತಾ ಇದ್ದರು. ಅಲ್ಲಿ ಕೆಲಸ ಮುಗಿಸಿ ಹಿಂದೆ ಬರುತ್ತಿದ್ದಾಗ ಎರಡೂ ಭುಜಗಳಲ್ಲಿ ತೊನೆದಾಡುವ ತೆಂಗಿನಕಾಯಿಗಳು. ಆ ಬಳಿಕವೇ ಅವರ ಬೆಳಗಿನ ಉಪಾಹಾರ ಸ್ವೀಕಾರ. ಅಂಥ ಇಳಿವಯಸ್ಸಿನಲ್ಲಿಯೂ ಈ ದಿನಚರಿ ಸದಾ ಮುಂದುವರಿಯುತ್ತಾ ಇತ್ತು. ತಂದೆಯ ಜೀವನ ಶಿಸ್ತು ತತ್ವಗಳನ್ನು ನಾನು ವೈಜ್ಞಾನಿಕ ಬಾಳಿನಲ್ಲಿ ಅನುಸರಿಸಲು ಪ್ರಯತ್ನಿಸುತ್ತಿದ್ದೇನೆ. ಅವರು ಹೇಳುತ್ತಿದ್ದ ಜಗತ್ತಿನ ಮೂಲಭೂತ ಸ್ವರೂಪ ತತ್ವಗಳನ್ನು ನಂಬಿದ್ದಲ್ಲದೆ ಖಂಡಿತವಾಗಿಯೂ ಅದು ದೈವಿಕ ಶಕ್ತಿಯೊಂದಿದ್ದು, ಇದು ಗೋಜಲು ಕಷ್ಟ ಕಾರ್ಪಣ್ಯ ಸೋಲುಗಳ ರಾಜ್ಯದಿಂದ ಹಿಡಿದೆತ್ತಿ ವ್ಯಕ್ತಿಯನ್ನು ಸತ್ಯದ ಸ್ಥಾನಕ್ಕೆ ಕೊಂಡೊಯ್ಯಬಲ್ಲದು. ಹೀಗೆ ವ್ಯಕ್ತಿ ಭಾವನಾತ್ಮಕ ಹಾಗೂ ದೈಹಿಕ ಬಂಧನದಿಂದ ಹೊರಬಂದರೆ ಸ್ವಾತಂತ್ರ್ಯ, ಸುಖ ಹಾಗೂ ಮನಃಶಾಂತಿಗಳ ಮಹಾಪಥಕ್ಕೆ ಬರುತ್ತಾನೆ ಎಂಬುದನ್ನು ಕಂಡುಕೊಂಡೆ. ಬಹುಶಃ ನನಗೆ 6 ವರ್ಷಗಳಿರಬೇಕು. ತಂದೆಯವರು ರಾಮೇಶ್ವರಕ್ಕೆ ಬರುವ ತೀರ್ಥಯಾತ್ರಿಗಳಿಗಾಗಿ ರಾಮೇಶ್ವರಂ ಹಾಗೂ ಧನುಷ್ಕೋಟಿ ನಡುವೆ ನೀರು ದಾಟಲು ದೋಣಿಯೊಂದನ್ನು ನಿರ್ಮಿಸುವ ಯೋಜನೆ ಹಾಕಿಕೊಂಡಿದ್ದರು.
ಸಮುದ್ರ ತೀರದಲ್ಲಿಯೇ ಸ್ಥಳೀಯ ಗುತ್ತಿಗೆದಾರರಾದ ಅಹಮದ್ ಜಲಾಲುದ್ದೀನ್ ನೆರವಿನೊಂದಿಗೆ ದೋಣಿ ನಿರ್ಮಾಣಕ್ಕೆ ತೊಡಗಿದರು. ಈ ಅಹಮದ್ ಜಲಾಲುದ್ದೀನ್ ಮುಂದೆ ನನ್ನ ಸಹೋದರಿ ಜೊಹ್ರಾಳನ್ನು ಲಗ್ನವಾದರು. ಈ ದೋಣಿ ನಿರ್ಮಾಣ ಕಾರ್ಯವನ್ನು ನಾನು ಸೂಕ್ಷ್ಮವಾಗಿ ನೋಡುತ್ತಿದ್ದೆ. ದೋಣಿ ನಿರ್ಮಾಣವಾದ ಬಳಿಕ ತಂದೆಯವರು ಒಳ್ಳೆಯ ವ್ಯಾಪಾರ ಕುದುರಿಸಿದರಾದರೂ ಮುಂದಿನ ದಿನಗಳಲ್ಲಿ ನಡೆಯಬಾರದ್ದು ನಡೆಯಿತು. ಗಂಟೆಗೆ 100 ಮೈಲಿಗಳು ಮಿಕ್ಕಿ ಬೀಸಿದ ವೇಗದ ಬಿರುಗಾಳಿ ಸೇತುತ್ಕರೆಯ ತೀರ ಪ್ರದೇಶಕ್ಕೆ ಮಣ್ಣು ಅಲ್ಲದೆ ಅಲ್ಲಿದ್ದ ದೋಣಿಗಳನ್ನೆಲ್ಲವನ್ನ ಸಮುದ್ರ ಗರ್ಭಕ್ಕೆ ಕೊಂಡೊಯ್ದಿತು. ಪಂಬನ್ ಸೇತುವೆ ಜನರಿಂದ ತುಂಬಿದ ರೈಲಿನೊಂದಿಗೆ ಕುಸಿದು ಬಿತ್ತು. ಅದುವರೆಗೆ ಸಮುದ್ರದ ಸೌಂದರ್ಯವನ್ನು ಮಾತ್ರ ನೋಡಿದ್ದ ನನಗೆ ಅದರ ದೈತ್ಯಶಕ್ತಿಯ ಪರಿಚಯವಾದದ್ದು ಆಗಲೇ ಎಂದು ಹೇಳಬಹುದು. ದೋಣಿ ಅಕಾಲ ಅಂತ್ಯವನ್ನು ಕಾಣುವಷ್ಟರಲ್ಲಿಯೇ ಅಹಮದ್ ಜಲಾಲುದ್ದೀನ್ ನನ್ನ ಆತ್ಮೀಯ ಸ್ನೇಹಿತನಾಗಿದ್ದ. ಅವನು ನನಗಿಂತ 15 ವರ್ಷ ದೊಡ್ಡವನು. ಅವನು ನನ್ನನ್ನು ಆಜಾದ್ ಎಂದು ಕರೆಯುತ್ತಿದ್ದ. ಮಸೀದಿ ರಸ್ತೆಯಿಂದ ಸಮುದ್ರ ಅಂಚಿಗೆ ಆಗಾಗ್ಗೆ ದೀರ್ಘ ವಾಕಿಂಗ್ ಹೋಗುವ ವೇಳೆ ನಾವು ಚರ್ಚಿಸದ ವಿಷಯವೇ ಇಲ್ಲ. ನಾನು ಹೆಚ್ಚಾಗಿ ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ಚರ್ಚಿಸುತ್ತಿದ್ದೆ. ರಾಮೇಶ್ವರಂ ಅಲ್ಲಿಗೆ ಬರುವ ಯಾತ್ರಿಕರ ದಂಡು, ಈ ವಾತಾವರಣ ಖಂಡಿತವಾಗಿಯೂ ಇಂಥ ಉದಾತ್ತ ವಿಚಾರಗಳಿಗೆ ಸ್ಫೂರ್ತಿ ನೀಡುವಂಥವೇ ಅಲ್ಲವೇ? ಅದೆಷ್ಟು ಬಾರಿ ರಾಮೇಶ್ವರಂನ ಶಿವನ ದೇವಸ್ಥಾನದ ಎದುರು ನಾವು ನಿಂತದ್ದೂ ಇದೆ. ಎಲ್ಲ ಯಾತ್ರಿಗಳಂತೆ ಪ್ರದಕ್ಷಿಣೆ ಬಂದದ್ದಿದೆ. ಆ ವೇಳೆ ಮೈಯಲ್ಲಿ ಏನೋ ಒಂದು ಪುಳಕ ಬಂದ ಕ್ಷಣಗಳಿವೆ. ಜಲಾಲುದ್ದೀನ್ ದೇವರ ಬಗ್ಗೆ ಎಷ್ಟೊಂದು ಸುಲಭವಾಗಿ ಮಾತನಾಡುತ್ತಿದ್ದನೆಂದರೆ ಅವನಿಗೂ ಆ ಜಗದೀಶ್ವರನಿಗೂ ಏನೋ ನಿಕಟ ವ್ಯವಹಾರ ಇದ್ದ ಹಾಗೆ ಅವನು ಎಲ್ಲ ಸಮಸ್ಯೆಗಳನ್ನು ನೇರವಾಗಿ ಹೇಗೆ ಹೇಳುತ್ತಿದ್ದ ಎಂದರೆ ಆ ದೇವರೇ ಇವುಗಳ ಪರಿಹಾರಕ್ಕಾಗಿ ನಮ್ಮೆದುರು ನಿಂತುಕೊಂಡಂತೆ ನಟಿಸ್ತಾ ಇದ್ದ. ನಾನು ಆತನನ್ನು ಬಿಟ್ಟ ಕಣ್ಣುಗಳಿಂದ ನೋಡುತ್ತಿದ್ದೆ. ಮತ್ತೆ ಸಮುದ್ರದಲ್ಲಿ ಪವಿತ್ರ ಸ್ನಾನ ಮಾಡುವ ಶಿವನಿಗೆ ಸುತ್ತು ಹಾಕುವ ಹಿಂಡು ಹಿಂಡು ಯಾತ್ರಿಕರು, ಪೂಜೆ ಪುನಸ್ಕಾರ ಸೇವೆ ಸಲ್ಲಿಸುವ ತಲ್ಲೀನತೆ, ಅವರೆಲ್ಲ ಪ್ರಾರ್ಥಿಸುವ ದೇವರು ಮತ್ತು ನಿರಾಕಾರ ಎಂದು ಭಾವಿಸುವ ನಮ್ಮ ಅಲ್ಲ, ಇದರಲ್ಲಿ ಖಂಡಿತ ಖಂಡಿತ ವ್ಯತ್ಯಾಸ ಇರಲಾರದು. ದೇವಸ್ಥಾನಗಳಿಂದ ಹೊರಟ ಪ್ರಾರ್ಥನೆ ಮತ್ತು ಮಸೀದಿಗಳಿಂದ ಕೇಳುವ ಪ್ರಾರ್ಥನೆ ಇವೆಲ್ಲ ಒಂದೇ ಕಡೆ ಸೇರುತ್ತವೆ ಎಂಬುದರ ಬಗ್ಗೆ ನನಗೆ ಸಂಶಯವೇ ಇದ್ದಿರಲಿಲ್ಲ. ಆದರೆ ಸಂಶಯ ಇದ್ದದ್ದು ಒಂದೇ, ಈ ಜಲಾಲುದ್ದೀನ್ ಆ ದೇವರ ಒಟ್ಟಿಗೆ ಏನಾದರೂ ವಿಶೇಷ ಸಂಪರ್ಕ ಹೊಂದಿದ್ದಾನೆಯೇ? ಇಷ್ಟಾಗಿ ಅವನ ಬಡತನದಿಂದಾಗಿ ಅವನು ಹೆಚ್ಚೇನೂ ಓದಿರಲಿಲ್ಲ. ಏನೋ ಆದರೂ ಅವನು ಸದಾ ನನ್ನ ಶಿಕ್ಷಣ ಹಾಗೂ ಯಶಸ್ಸಿಗಾಗಿ ಹುರಿದುಂಬಿಸುತ್ತಿದ್ದ. ಆದರೆ ಬದುಕಿನಲ್ಲಿ ತನಗೆ ಒದಗದೇ ಹೋದ ಸೌಭಾಗ್ಯದ ಬಗ್ಗೆ ಯಾವತ್ತೂ ಪರಿತಪಿಸಲಿಲ್ಲ. ತನಗೆ ಏನು ಸಿಕ್ಕಿದೆಯೋ ಅದರ ಬಗ್ಗೆ ದೇವರಿಗೆ ಸದಾ ಸದಾ ಕೃತಜ್ಞನಾಗಿದ್ದ. ಆಗಿನ ಕಾಲದಲ್ಲಿ ಆ ದ್ವೀಪದಲ್ಲಿ ಇಂಗ್ಲಿಷ್ ಓದಬಲ್ಲ ಬರೆಯಬಲ್ಲ ವ್ಯಕ್ತಿ ಮಾತ್ರ ಅವನೊಬ್ಬನೇ ಆಗಿದ್ದ.
ಯಾರೇ ನೆರವು ಯಾಚಿಸಿದರೂ ವಿವಿಧ ರೀತಿಗಳ ಅರ್ಜಿಗಳನ್ನು ಅವನು ಬರೆದು ಕೊಡುತ್ತಿದ್ದ. ಅವನಿಗೆ ಇರುವ ಜ್ಞಾನ ನಿಜವಾಗಿಯೂ ಉಲ್ಲೇಖನೀಯ. ಅವನು ಯಾವಾಗಲೂ ವಿಜ್ಞಾನಿಗಳು, ವಿದ್ಯಾವಂತರು, ಸಮಕಾಲೀನ ವಿಜ್ಞಾನ, ವೈದ್ಯಕೀಯ ಅನ್ವೇಷಣೆಗಳ ಬಗ್ಗೆ ಮಾತನಾಡುತ್ತಿದ್ದ. ನನಗೆ ಹೊರಗಿನ ಹೊಸ ಜಗತ್ತನ್ನು ತೋರಿಸಿಕೊಟ್ಟವನು ಅವನೇ ಎಂದು ಹೇಳಬಯಸುತ್ತೇನೆ. ನನ್ನ ತೀರಾ ಬಡತನ ವಾತಾವರಣದಲ್ಲಿ ಪುಸ್ತಕಗಳು ಖಂಡಿತವಾಗಿಯೂ ಅಪರೂಪದ ವಿಚಾರಗಳಾಗಿದ್ದವು. ಆದರೆ ಸ್ಥಳೀಯರ ಲೆಕ್ಕಾಚಾರದಂತೆ ಕ್ರಾಂತಿಕಾರಿ, ಕಟ್ಟಾ ರಾಷ್ಟ್ರೀಯವಾದಿ ಆಗಿದ್ದ STR Manickam ಹೊಂದಿದ್ದ ಪುಸ್ತಕಗಳ ಸಂಖ್ಯೆ ನಿಜವಾಗಿಯೂ ಪ್ರಶಂಸನೀಯ. ಪುಸ್ತಕ ಓದಲು ಸದಾ ಪ್ರೋತ್ಸಾಹಿಸುತ್ತಿದ್ದ ಅವರ ಮನೆಗೆ ನಾನು ಆಗಾಗ್ಗೆ ಹೋಗುತ್ತಿದ್ದೆ, ಪುಸ್ತಕವನ್ನು ಎರವಲು ಪಡೆಯುತ್ತಿದ್ದೆ. ನನ್ನ ಬಾಲ್ಯದಲ್ಲಿ ಪ್ರಭಾವ ಬೀರಿದ ಇನ್ನೊಬ್ಬ ವ್ಯಕ್ತಿ ನನ್ನ ಸೋದರ ಸಂಬಂಧಿ ಶಂಸುದ್ದೀನ್. ಈತ ಇಡೀ ರಾಮೇಶ್ವರಕ್ಕೆ ವಾರ್ತಾಪತ್ರಿಕೆ ಹಂಚುತ್ತಿದ್ದ. ಪಂಬನ್ನಿಂದ ಬೆಳಿಗ್ಗೆ ರೈಲು ಪೇಪರ್ ಬಂಡಲ್ಗಳನ್ನು ತಂದಿಳಿಸುತ್ತಿತ್ತು. ಶಂಸುದ್ದೀನ್ ರಾಮೇಶ್ವರಂನ 1000ಕ್ಕಿಂತಲೂ ಹೆಚ್ಚಿನ ಓದುಗರಿಗೆ ಇವುಗಳನ್ನು ವಿತರಿಸುತ್ತಿದ್ದ. ಇವುಗಳನ್ನು ಹಂಚುತ್ತಿದ್ದ ಓರ್ವ ಚಲಿಸುವ ವಿತರಣಾ ಕೇಂದ್ರ ಆಗಿದ್ದ. ಮುಖ್ಯವಾಗಿ ರಾಷ್ಟ್ರದ ಸ್ವಾತಂತ್ರ್ಯ ಹೋರಾಟ, ಭವಿಷ್ಯವಾಣಿ ಹಾಗೂ ಮದ್ರಾಸ್ ಷೇರು ಬಂಡವಾಳದ ಬಗ್ಗೆ ಮಾಹಿತಿ ತಿಳಿಯುವ ಉದ್ದೇಶ ಅನೇಕ ಓದುಗರಿಗೆ ಇತ್ತು. ಇವರಲ್ಲಿ ಕೆಲವರಿಗೆ ಹಿಟ್ಲರ್, ಮಹಾತ್ಮ ಗಾಂಧಿ, ಜಿನ್ನಾ ಮೊದಲಾದ ನಾಯಕರ ಬಗ್ಗೆ ಮಾತನಾಡುವ ಹವ್ಯಾಸವೂ ಇತ್ತು. ಆದರೆ ಕೊನೆಗೆ ಮೇಲ್ಜಾತಿ ಹಿಂದೂಗಳ ವಿರುದ್ಧ ಪ್ರಬಲ ರಾಜಕೀಯ ಬಿರುಗಾಳಿ ಎಬ್ಬಿಸಿದ ಪೆರಿಯಾರ್ ರಾಮಸ್ವಾಮಿ ಬಗ್ಗೆ ವಿಷಯ ಬದಲಾಯಿಸುತ್ತಿದ್ದರು. ಆಗ ಅತ್ಯಂತ ಬೇಡಿಕೆ ಇದ್ದ ಪತ್ರಿಕೆ ದಿನಮಣಿ. ಮುದ್ರಿತ ಶಬ್ದಗಳ ಬಗ್ಗೆ ನನಗೆ ಆಗ ಇದ್ದ ಅತ್ಯಲ್ಪ ಜ್ಞಾನದಿಂದಾಗಿ ನಾನು ಅದರಲ್ಲಿ ಛಾಪಿಸಿದ ಫೋಟೋಗಳನ್ನು ನೋಡಿ ಸಮಾಧಾನ ಪಟ್ಟುಕೊಳ್ಳುತ್ತಿದ್ದೆ. ಎರಡನೇ ಮಹಾಯುದ್ಧ 1939ರಲ್ಲಿ ಆರಂಭಗೊಂಡಾಗ ನನಗೆ 8 ವರ್ಷ. ಒಮ್ಮಿಂದೊಮ್ಮೆಗೆ ಮಾರ್ಕೆಟ್ನಲ್ಲಿ ಬೆಲೆ ಏರಿಬಿಟ್ಟ ಹುಣಸೆ ಬೀಜದ ಬಗ್ಗೆ ನನಗೆ ಏನೂ ಕಲ್ಪನೆ ಇರಲಿಲ್ಲ. ನಾನು ಇದನ್ನು ಹೆಕ್ಕಿ ಮಸೀದಿಯ ಪಕ್ಕದ ಅಂಗಡಿಗೆ ಮಾರುತ್ತಿದ್ದೆ. ಹಾಗೆಯೇ ಮಾರಿದ ಒಂದು ದಿನದ ಸಂಗ್ರಹದಿಂದ ನನಗೆ ಲಭಿಸುತ್ತಿದ್ದ ಹಣ ಒಂದಾಣೆ. ನಿಜವಾಗಿಯೂ ಅದು ದೊಡ್ಡ ನಿಧಿಯೇ ಆಗಿತ್ತು. ಜಲಾಲುದ್ದೀನ್ ಜಾಗತಿಕ ಯುದ್ಧದ ಬಗ್ಗೆ ಬಹಳಷ್ಟು ಹೇಳ್ತಾ ಇದ್ದ. ಅದನ್ನು ತಲೆಯಲ್ಲಿರಿಸಿ ದಿನಪತ್ರಿಕೆಯ ಶೀರ್ಷಿಕೆಗಳನ್ನು ಆಸಕ್ತಿಯಿಂದ ಗಮನಿಸ್ತಾ ಇದ್ದೆ. ದ್ವೀಪವಾಗಿದ್ದ ನಮ್ಮ ಊರು ಹೊರಗಿನ ಪ್ರಪಂಚದ ಎಲ್ಲ ಸಂಪರ್ಕಗಳನ್ನು ವಂಚಿತವಾಗಿತ್ತು. ಹೀಗಾಗಿ ನಮಗೆ ಆ ಯುದ್ಧದ ಬಿಸಿಯೂ ಮುಟ್ಟಿರಲಿಲ್ಲ. ಆದರೆ ಭಾರತವು ಮಿತ್ರ ರಾಷ್ಟ್ರಗಳ ಕೈ ಜೋಡಿಸಿ ಯುದ್ಧದಲ್ಲಿ ಪಾಲುಗೊಂಡ ಬಳಿಕ ಒಂದು ರೀತಿಯ ತುರ್ತು ಪರಿಸ್ಥಿತಿಯ ವಾತಾವರಣ ತಲೆದೋರಿತು. ಇದರ ಪ್ರಥಮ ಹೊಡೆತವೂ ಎಂಬಂತೆ ಪೇಪರ್ ಬರುತ್ತಿದ್ದ ರೈಲು ರಾಮೇಶ್ವರದಲ್ಲಿ ನಿಲುಗಡೆ ರದ್ದು ಮಾಡಿತು. ಆದುದರಿಂದ ಓಡುತ್ತಿದ್ದ ರೈಲುಗಳಿಂದ ಬಂಡಲ್ ಮಾಡಿದ ಪೇಪರ್ಗಳನ್ನು ರಾಮೇಶ್ವರ ಮತ್ತು ಧನುಷ್ಕೋಡಿಗಳ ನಡುವೆ ಎಸೆಯುವುದು ತೀರಾ ಅವಶ್ಯಕವಾದ ಕ್ರಿಯೆ ಆಯಿತು. ಹೀಗಾಗಿ ಶಂಸುದ್ದೀನನ ಪೇಪರ್ ವಿತರಣಾ ಸಂಸ್ಥೆಗೆ ಯಾರಾದರೂ ನೆರವು ಬೇಕಾಗಿಯೇ ಇತ್ತು. ಅಂತೆಯೇ ಈ ಕೆಲಸವು ನನಗೆ ಸುಲಭವಾಗಿ ದಕ್ಕಿತು. ಇದಕ್ಕೆ ಪ್ರತಿಯಾಗಿ ಶಂಸುದ್ದೀನ್ ನನಗೆ ಸಂಬಳ ನೀಡುತ್ತಿದ್ದ. ಅಷ್ಟು ಸಣ್ಣ ಪ್ರಾಯದಲ್ಲಿಯೇ ಸಂಪಾದನೆಗಿಳಿದ ನನ್ನ ಆ ಕ್ಷಣಗಳನ್ನು ಎಣಿಸಿದರೆ ನನಗೆ ಹೆಮ್ಮೆಯಿಂದ ತಲೆಗೆ ಕೋಡು ಮೂಡಿದಂತಾಗುತ್ತದೆ. ಹುಟ್ಟಿದ ಪ್ರತಿಯೊಂದು ಮಗು ತನ್ನ ಆನುವಂಶಿಕ ಗುಣಗಳೊಂದಿಗೆ ಬೆಳೆಯುತ್ತಾ ಪರಿಸರದ ಸಾಮಾಜಿಕ ಆರ್ಥಿಕ ವಾತಾವರಣದಿಂದ ಜೀವನದಲ್ಲಿ ವಿಶಿಷ್ಟವಾದ ತರಬೇತಿಯನ್ನು ಪಡೆಯುತ್ತದೆ. ನಾನು ತಂದೆಯವರಿಂದ ಪ್ರಾಮಾಣಿಕತೆ, ಸ್ವಶಿಸ್ತುಗಳನ್ನು ಪಡೆದರೆ ತಾಯಿಯಿಂದ ಉತ್ತಮ ಗುಣಗಳನ್ನು, ಆಳವಾದ ಕರುಣೆಯನ್ನು ಬಳುವಳಿಯಾಗಿ ಪಡೆದೆ ಎಂದು ಭಾವಿಸುತ್ತೇನೆ. ಹಾಗೆಯೇ ನನ್ನ ಒಡಹುಟ್ಟಿದವರು ಸಹ. ಆದರೆ ಯಾವಾಗ ನಾನು ಜಲಾಲುದ್ದೀನ್ ಹಾಗೂ ಶಂಸುದ್ದೀನ್ ಅವರ ಒಡನಾಟಗೈದೆನೋ ಅಂದಿನಿಂದ ಜೀವನದ ಮೌಲ್ಯಗಳು ಬಾಲ್ಯ ಜೀವನದಿಂದಲೇ ಬೆಳೆದು ಬಂದವು. ಈ ಒಡನಾಟ ಮುಂದಿನ ಜೀವನದ ದಿನಗಳಲ್ಲೆಲ್ಲ ದೊಡ್ಡ ಬದಲಾವಣೆಗಳನ್ನು ತಂದಿತು. ಶಾಲೆಯ ದೊಡ್ಡ ಮಟ್ಟದ ಶಿಕ್ಷಣ ಪಡೆಯದೇ ಹೋದರೂ ಜಲಾಲುದ್ದೀನ್ ಹಾಗೂ ಶಂಸುದ್ದೀನ್ರಲ್ಲಿ ತುಂಬಿದ ಜೀವನವೆಂಬ ವಿದ್ಯಾಲಯದ ಶಿಕ್ಷಣ ಹೊಳಪು ನಿಜವಾಗಿಯೂ ಉಲ್ಲೇಖನೀಯ. ಇದು ನನ್ನ ಬಾಲ್ಯ ಜೀವನವನ್ನು ತಿದ್ದಲು ಬಹಳ ಸಹಾಯಕವಾಯಿತು. ನನ್ನ ಬಾಲ್ಯಕಾಲದಲ್ಲಿ ಸಖರಾಗಿ ರಾಮಶಾಸ್ತ್ರಿ, ಅರವಿಂದನ್ ಹಾಗೂ ಶಿವಪ್ರಕಾಶ್ ಎಲ್ಲರೂ ಸಂಪ್ರದಾಯಸ್ಥ ಹಿಂದೂ ಬ್ರಾಹ್ಮಣ ಕುಟುಂಬಗಳಿಂದ ಬಂದವರು. ಅದರಲ್ಲಿಯೂ ರಾಮನಾಥ ಶಾಸ್ತ್ರಿ ರಾಮೇಶ್ವರಂ ದೇವಾಲಯದ ಮುಖ್ಯ ಪುರೋಹಿತ ಪಕ್ಷಿ ಲಕ್ಷ್ಮಣ ಶಾಸ್ತ್ರಿಗಳ ಪುತ್ರ. ಆದರೆ ನಮ್ಮ ಧರ್ಮ ಹಾಗೂ ಜಾತಿಗಳ ಹಿನ್ನೆಲೆಯಿಂದ ನಮ್ಮಲ್ಲಿ ಯಾವುದೇ ಭೇದ ಭಾವದ ಕಣವೂ ಬಂದಿರಲಿಲ್ಲ. ರಾಮನಾಥ ಶಾಸ್ತ್ರಿ ಮುಂದೆ ಆ ದೇವಾಲಯದ ಪುರೋಹಿತ ಕಾರ್ಯವನ್ನು ನನ್ನ ತಂದೆಯವರಿಂದ ಪಡೆದು ಮುಂದುವರಿಸಿದ. ತನ್ನ ಅರವಿಂದನ್ ಯಾತ್ರಿಕರಿಗೆ ವಾಹನಗಳನ್ನು ಒದಗಿಸುವ ವ್ಯಾಪಾರ ನಡೆಸಿದ. ಶಿವಪ್ರಕಾಶನ್ ದಕ್ಷಿಣ ರೈಲ್ವೆಗೆ ಅಡುಗೆ ಕಾಂಟ್ರಾಕ್ಟರ್ ಆಗಿ ಉದ್ಯೋಗ ಆರಂಭಿಸಿದ. ವಾರ್ಷಿಕವಾಗಿ ನಡೆಯುವ ಶ್ರೀ ಸೀತಾರಾಮ ಕಲ್ಯಾಣ ಸಮಾರಂಭದ ವೇಳೆ ದೇವರ ವಿಗ್ರಹಗಳನ್ನು ವಿವಾಹ ವೇದಿಕೆಗೆ ಒಯ್ಯಲು ಬೇಕಾದ ದೋಣಿಗಳನ್ನು ಒದಗಿಸುವ ಕಾರ್ಯ ನಮ್ಮ ಕುಟುಂಬ ನಡೆಸುತ್ತಿತ್ತು. ಈ ವಿವಾಹ ವೇದಿಕೆ ನಮ್ಮ ಮನೆಯ ಸನಿಹದ ಕೆರೆಯ ನಡುವೆಯೇ ಇತ್ತು. ಹೀಗಾಗಿ ರಾತ್ರಿ ಮಲಗುವ ವೇಳೆ ನಮ್ಮ ತಾಯಿ ಹಾಗೂ ಅಜ್ಜಿ ರಾಮಾಯಣದ ಘಟನೆಗಳು ಹಾಗೂ ಪ್ರವಾದಿಯ ಜೀವನ ಚರಿತ್ರೆಗಳನ್ನು ಕುಟುಂಬದ ಮಕ್ಕಳಿಗೆ ಹೇಳುತ್ತಿದ್ದ ಆ ಕ್ಷಣಗಳನ್ನು ನಾನು ಎಂದಿಗೂ ಮರೆಯಲಾರೆ.
ರಾಮೇಶ್ವರಂನ ಪ್ರಾಥಮಿಕ ಶಾಲೆಯಲ್ಲಿ ನಾನು 5ನೇ ತರಗತಿಗೆ ಬಂದಾಗ ಓರ್ವ ಹೊಸ ಅಧ್ಯಾಪಕರು ಸೇರ್ಪಡೆಗೊಂಡರು. ಎಂದಿನಂತೆ ಒಂದು ದಿನ ಅವರು ನಮ್ಮ ಕ್ಲಾಸಿಗೆ ಬಂದರು. ನಾನು ಮುಸ್ಲಿಂ ಹುಡುಗರು ಧರಿಸುವ ಟೋಪಿ ಹಾಕಿ ಮುಂದಿನ ಸಾಲಿನಲ್ಲಿ ಜನಿವಾರ ಹಾಕಿಕೊಳ್ಳುವ ರಾಮನಾಥ ಶಾಸ್ತ್ರಿಯ ಪಕ್ಕದಲ್ಲಿ ಕುಳಿತಿದ್ದೆ. ಆ ದೃಶ್ಯವನ್ನು ಅಧ್ಯಾಪಕರು ಸಹಿಸದೇ ಹೋದರು. ಕೂಡಲೇ ನನ್ನನ್ನು ಹಿಂದಿನ ಸಾಲಿನಲ್ಲಿ ಕೂರಿಸಿಬಿಟ್ಟರು. ನನಗೂ ರಾಮನಾಥ ಶಾಸ್ತ್ರಿಗೂ ಇದರಿಂದ ಹೇಳಲಾರದಷ್ಟು ದುಃಖ ಉಕ್ಕಿ ಬಂತು. ಶಾಸ್ತ್ರಿಯ ಮುಖವಂತೂ ಕಳಾಹೀನವಾಗಿ ತಾನೇಕೆ ಬ್ರಾಹ್ಮಣನಾಗಿ ಹುಟ್ಟಿದೆ ಎಂಬ ಭಾವ ಬಿಂಬಿಸುತ್ತಿತ್ತು. ಅವನು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಆ ದೃಶ್ಯವನ್ನು ನಾನೆಂದೂ ಮರೆಯಲಾರೆ. ಶಾಲೆ ಮುಗಿದ ಬಳಿಕ ನಾವಿಬ್ಬರೂ ನಮ್ಮ ಮಾತಾಪಿತೃಗಳಲ್ಲಿ ಈ ವಿಷಯವನ್ನು ನಿವೇದಿಸಿಕೊಂಡೆವು. ಕೆಂಡಾಮಂಡಲರಾದ ಪಕ್ಷಿ ಲಕ್ಷ್ಮಣ ಶಾಸ್ತ್ರಿಗಳು ಆ ಉಪಾಧ್ಯಾಯರನ್ನು ಕರೆಸಿ ನಮ್ಮೆದುರೇ ತರಾಟೆಗೆ ತೆಗೆದು ಮುಗ್ಧ ಮಕ್ಕಳಲ್ಲಿ ವಿನಾಕಾರಣ ಸಾಮಾಜಿಕ ಅಸಮಾನತೆಯ ಮತ್ತು ಮತಾಂಧತೆಯ ವಿಷಬೀಜಗಳನ್ನು ಬಿತ್ತಬಾರದೆಂದು ಹೇಳಿದರು. ಅಷ್ಟೂ ಅಲ್ಲದೆ ನಿರ್ದಾಕ್ಷಿಣ್ಯವಾಗಿ ಒಂದೋ ಕ್ಷಮೆಯಾಚಿಸುವಂತೆ ಅಥವಾ ಶಾಲೆ ಮತ್ತು ದ್ವೀಪವನ್ನು ಬಿಟ್ಟು ಹೋಗುವಂತೆ ಸೂಚಿಸಿದರು. ಶಾಸ್ತ್ರಿಗಳು ಈ ನಿಷ್ಠುರ ಸ್ಪಷ್ಟವರ್ತನೆಯಿಂದಾಗಿ ಮಾಸ್ತರು ಕ್ಷಮೆ ಕೇಳಿದ್ದೇ ಅಲ್ಲದೆ ಮುಂದೆ ಬಹಳ ಬದಲಾವಣೆ ಹೊಂದಿದ್ದರು. ರಾಮೇಶ್ವರಂನ ಸಣ್ಣ ಪಟ್ಟಣದಲ್ಲಿ ವಾಸಿಸುತ್ತಿದ್ದ ವಿವಿಧ ಧರ್ಮದವರು ತಮ್ಮದೇ ಆದ ಸಂಪ್ರದಾಯದ ಚೌಕಟ್ಟಿನೊಳಗೆ ಬಾಳುತ್ತಿದ್ದು, ನಮ್ಮ ಧರ್ಮದ ಲಕ್ಷ್ಮಣರೇಖೆಯನ್ನು ಅವರು ದಾಟಲು ಸಿದ್ಧರಿರಲಿಲ್ಲ. ಆದರೆ ನನ್ನ ವಿಜ್ಞಾನ ಗುರುಗಳಾದ ಶಿವಸುಬ್ರಹ್ಮಣ್ಯ ಅಯ್ಯರ್ ತಾನೊಬ್ಬ ಸಂಪ್ರದಾಯಬದ್ಧ ಬ್ರಾಹ್ಮಣನಾಗಿ ಕಟ್ಟುನಿಟ್ಟಿನ ಆಚರಣೆಯ ಅಭ್ಯಾಸವನ್ನು ಹೊಂದಿದ್ದರೂ ಅವರು ಓರ್ವ ಬಂಡುಗಾರರೇ ಸರಿ. ಹೀಗಾಗಿ ಅವರು ಸಂಪ್ರದಾಯದ ಲಕ್ಷ್ಮಣ ರೇಖೆಯನ್ನು ದಾಟಿ ನಿಂತು ಎಲ್ಲ ಧರ್ಮ ಹಾಗೂ ಜಾತಿ ಪಂಗಡದವರಲ್ಲಿ ಸುಲಭವಾಗಿ ಬೆರೆತು ಬಾಳುವ ಸಾಧ್ಯತೆ ಬಗ್ಗೆ ಚಿಂತಿಸ್ತಾ ಇದ್ದರು. ನನ್ನೊಡನೆ ಹಲವಾರು ಗಂಟೆಗಳನ್ನು ಕಳೀತಾ ಇದ್ದರು. ಅವರು, ಕಲಾಂ, ನೀನೋರ್ವ ಪ್ರತಿಭಾವಂತನಾಗಿ ಬೆಳೆದು ದೊಡ್ಡ ನಗರಗಳಲ್ಲಿ ವಿದ್ಯಾವಂತರ ಸಾಲಿನಲ್ಲಿ ನಿಲ್ಲುವಂತನಾಗಬೇಕು ಎಂತ ಇದ್ದರು. ಅವರು ಒಂದು ದಿನ ನನ್ನನ್ನು ಅವರ ಮನೆಗೆ ಊಟಕ್ಕೆ ಆಹ್ವಾನಿಸಿದರು. ಓರ್ವ ಮುಸ್ಲಿಂ ಹುಡುಗನನ್ನು ಆ ಮಡಿವಂತಿಕೆಯ ಭೋಜನಕ್ಕೆ ಕರೆದದ್ದು ನೋಡಿ ಅವರ ಪತ್ನಿ ದಂಗಾಗಿ ಹೋದರು. ಹೀಗಾಗಿ ನನಗೆ ಅಡುಗೆ ಕೋಣೆಯಲ್ಲಿ ಊಟ ನೀಡಲು ನಿರಾಕರಿಸಿದರು. ಇದರಿಂದ ಶಿವಸುಬ್ರಹ್ಮಣ್ಯ ಅಯ್ಯರ್ ವಿಚಲಿತರಾಗಲಿಲ್ಲ. ತಮ್ಮ ಕೈಯಾರೆ ನನಗೆ ಬಡಿಸುತ್ತಾ ನನ್ನ ಜೊತೆಯಲ್ಲಿ ಊಟಕ್ಕೆ ಕುಳಿತರು. ಅವರ ಪತ್ನಿ ನೋಡುತ್ತಲೇ ಇದ್ದರು. ನಾನು ಊಟ ಮಾಡಿದ ಪರಿ, ನೀರು ಕುಡಿದ ರೀತಿ, ಆ ಬಳಿಕ ನೆಲವನ್ನು ಶುದ್ಧಿಗೊಳಿಸಿದ ಕ್ರಮ ಎಲ್ಲದರಲ್ಲಿಯೂ ವಿಶೇಷತೆಯನ್ನು ಕಂಡುಕೊಂಡರೋ ಏನೋ ತಿಳಿಯದು. ಹೊರಡುವ ಮುನ್ನ ಶಿವಸುಬ್ರಹ್ಮಣ್ಯ ಅಯ್ಯರ್ ಮತ್ತೊಮ್ಮೆ ಮುಂದಿನ ವಾರ ಊಟಕ್ಕೆ ಆಹ್ವಾನಿಸಿದರು.
ನನ್ನ ತುಮುಲ ಕಂಡು ಅವರು, ನೋಡು, ನೀನೇನೂ ಸಂಕೋಚ ಮಾಡಬೇಡ. ಒಮ್ಮೆ ಒಂದು ಸಂಪ್ರದಾಯವನ್ನು ತಿದ್ದಲು ಹೊರಟಾಗ ಇದನ್ನೆಲ್ಲ ಎದುರಿಸಬೇಕಾಗುತ್ತದೆ ಎಂದರು. ಮುಂದಿನ ವಾರದಲ್ಲಿ ನಾನು ಊಟಕ್ಕೆ ಮತ್ತೆ ಹೋದಾಗ ಅವರ ಪತ್ನಿಯೇ ನನ್ನನ್ನು ಅಡುಗೆ ಮನೆಗೆ ಕರೆದೊಯ್ದು ಕೈಯಾರೆ ಊಟ ಉಣಬಡಿಸಿದರು. ಎರಡನೇ ಮಹಾಯುದ್ಧ ಮುಗಿಯಿತು. ಭಾರತ ಖಂಡಿತ ಸ್ವಾತಂತ್ರ್ಯ ಹೊಂದಲಿದೆ ಎಂದು ಮಹಾತ್ಮ ಗಾಂಧಿ ಸಾರಿದರು. ಇಡೀ ರಾಷ್ಟ್ರವೇ ಹಿಂದೆಂದೂ ಕಂಡು ಕೇಳರಿಯದ ಆಶಾಭಾವನೆಯ ಸಾಗರದಲ್ಲಿ ತೊಯ್ದಿತ್ತು. ನಾನು ಜಿಲ್ಲಾ ಕೇಂದ್ರವಾದ ರಾಮನಾಥಪುರಂನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಲು ತಂದೆಯವರ ಒಪ್ಪಿಗೆ ಕೇಳಿದೆ. ತುಂಬ ಯೋಚನೆಯಿಂದ ತುಂಬಿದ್ದು. ಆದರೂ ಹೇಳಿದರು, ಅಬ್ದುಲ್, ನನಗೆ ಗೊತ್ತಿದೆ, ನೀನು ಬೆಳೆಯಬೇಕಾದರೆ ಇಲ್ಲಿಂದ ದೂರ ಸಾಗಬೇಕಾಗಿದೆ. ಸೀಗಲ್, ಇದು ಸಮುದ್ರದ ಹಕ್ಕಿ, ತನ್ನ ಗೂಡನ್ನು ತೊರೆದು ಸೂರ್ಯನತ್ತ ಹಾರುವುದಲ್ಲವೇ? ನೀನು ಇಲ್ಲಿನ ನೆನಪಿನ ಕ್ಷಣಗಳನ್ನು ಮರೆತು ದೊಡ್ಡ ಆಕಾಂಕ್ಷೆಗಳತ್ತ ಸಾಗಬೇಕು, ಸಾಧಿಸಬೇಕು. ನಮ್ಮ ಪ್ರೀತಿ ಅಥವಾ ನಮ್ಮ ಅವಶ್ಯಕತೆಗಳನ್ನು ಖಂಡಿತ ನಿನ್ನ ತಡೆಯಲಾರವು. ಹಿಂದೆ ಮುಂದೆ ನೋಡುತ್ತಿದ್ದ ನನ್ನ ತಾಯಿಗೆ ಅವರು ಖಲೀಲ್ ಗಿಬ್ರಾನ್ ಮಾತುಗಳನ್ನು ಉದ್ಧರಿಸಿದರು. ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳಲ್ಲ, ಜೀವನ ಸ್ವಪ್ರೇಮದ ಪುತ್ರ ಪುತ್ರಿಯರು ಅವರು. ಅವರು ನಿಮ್ಮ ಜೊತೆಗೆ ಇರುವುದಾದರೆ ಅವರು ನಿಮಗೆ ಸೇರಿದವರಲ್ಲ. ನಿಮ್ಮ ಪ್ರೀತಿಯನ್ನು ಅವರಿಗೆ ನೀಡಬಹುದು, ಆದರೆ ನಿಮ್ಮ ಆಲೋಚನೆಗಳನ್ನಲ್ಲ. ಅವರಿಗೆ ಅವರದೇ ಆದ ಆಲೋಚನೆಗಳಿವೆ. ಆ ಬಳಿಕ ನನ್ನ ತಂದೆ ನನ್ನನ್ನು ಮತ್ತು ನನ್ನ ಮೂವರು ಸಹೋದರರನ್ನು ಮಸೀದಿಗೆ ಕರೆದೊಯ್ದು ಪವಿತ್ರ ಕುರಾನ್ನ ಸಾಲುಗಳನ್ನು ಓದಿಸಿದರು. ರಾಮೇಶ್ವರಂನಲ್ಲಿ ನನ್ನನ್ನು ರೈಲುಗಾಡಿ ಹತ್ತಿಸಿ ಅವರು ಹೀಗೆಂದರು, ಈ ದ್ವೀಪ ನಿನ್ನ ದೇಹದ ಆವಾಸಸ್ಥಾನ ಆಗಿರಬಹುದು, ಆದರೆ ಆತ್ಮದ ಆವಾಸಸ್ಥಾನ ಅಲ್ಲ. ನಿನ್ನ ಆತ್ಮ ನಾಳೆಯ ಮನೆಯಲ್ಲಿ ನೆಲೆಸುತ್ತದೆ. ಅಲ್ಲಿ ರಾಮೇಶ್ವರದ ನಾವ್ಯಾರೂ ಕಾಣಿಸಿಕೊಳ್ಳಲಾರೆವು. ನಮ್ಮ ಕನಸಿನಲ್ಲಿ ಕೂಡ ಇದು ಅಸಾಧ್ಯ. ನನ್ನ ಕಂದ, ದೇವರು ನಿನ್ನನ್ನು ಹರಸಲಿ. ಶಂಸುದ್ದೀನ್ ಮತ್ತು ಅಹ್ಮದ್ ಜಲಾಲುದ್ದೀನ್ ರಾಮನಾಥಪುರಂನವರೆಗೆ ಬಂದು ನನ್ನನ್ನು ಸ್ಪರ್ಟ್ಸ್ ಹೈಸ್ಕೂಲಿಗೆ ಸೇರಿಸಿದರು. ಹಾಗೆಯೇ ಉಳಿದುಕೊಳ್ಳಲು ವಸತಿ ಏರ್ಪಾಡನ್ನು ಮಾಡಿದರು. ಪ್ರಾರಂಭದ ದಿನಗಳಲ್ಲಿ ನನಗೆ ಹೊಸ ವಾತಾವರಣ ಹಿಡಿಸಲೇ ಇಲ್ಲ. ರಾಮನಾಥಪುರಂ ಸುಮಾರು 50,000 ಜನರಿಂದ ತುಂಬಿದ ವೇಗವಾಗಿ ಬೆಳೆಯುತ್ತಿದ್ದ ಪಟ್ಟಣ. ಆದರೆ ರಾಮೇಶ್ವರಂನ ಸುಸಂಬದ್ಧತೆ ಮತ್ತು ಸಾಮರಸ್ಯ ಅಲ್ಲಿರಲಿಲ್ಲ. ಹೀಗಾಗಿ ನನಗೆ ಊರಿನದೇ ಚಿಂತೆ. ಆದ್ದರಿಂದ ಅವಕಾಶ ಸಿಕ್ಕಿದಾಗಲೆಲ್ಲ ಊರಿಗೆ ಓಡುತ್ತಿದ್ದೆ. ರಾಮನಾಥಪುರಂನ ಯಾವುದೋ ಉನ್ನತ ವಿದ್ಯಾಭ್ಯಾಸದ ಸೌಲಭ್ಯಗಳು ನನ್ನ ತಾಯಿ ಮಮತೆಯಿಂದ ಮಾಡಿ ನೀಡುತ್ತಿದ್ದ ಪೋಳಿ, ಪೋಳಿ ಅನ್ನೋದು ದಕ್ಷಿಣ ಭಾರತದ ಒಂದು ಸಿಹಿ ತಿಂಡಿ, ಪೋಳಿಯ ಆಕರ್ಷಣೆಯನ್ನು ಮೀರಿಸುವಷ್ಟು ಶಕ್ತರಾಗಿರಲಿಲ್ಲ. ಈಕೆಯಾದರೂ ಈ ಸ್ವಾದಿಷ್ಟ ಸಿಹಿ ತಿಂಡಿಯನ್ನು 12 ವಿವಿಧ ರೀತಿಗಳಲ್ಲಿ ತಯಾರಿಸ್ತಾ ಇದ್ದು, ಬಳಸಿದ ಪ್ರತಿಯೊಂದು ವಸ್ತು ಕೂಡ ಸುವಾಸನೆಯನ್ನು ಬೀರಿ ತನ್ನ ಅಸ್ತಿತ್ವವನ್ನು ತೋರಿಸುತ್ತಿತ್ತು. ಅವಳು ಈ ರೀತಿಯಲ್ಲಿ ವಸ್ತುಗಳನ್ನು ಮಿಶ್ರಣ ಮಾಡಿ ಪೋಳಿ ತಯಾರಿಸ್ತಾ ಇದ್ದರು. ಇಷ್ಟೆಲ್ಲ ಮನೆಯ ಸೆಳೆತ ಇದ್ದರೂ ನಾನು ಹೊಸ ಪರಿಸರಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳಬೇಕಾದ ಅಗತ್ಯವನ್ನು ಮನಗಂಡಿದ್ದೆ. ಏಕೆಂದರೆ ನನ್ನ ಪ್ರೀತಿಯ ತಂದೆ ಬಹಳಷ್ಟು ವಿಶ್ವಾಸ ನನ್ನ ಮೇಲೆ ಇರಿಸಿದ್ದು, ನಾನೋರ್ವ ಜಿಲ್ಲಾ ಕಲೆಕ್ಟರ್ ಆಗಬೇಕೆಂಬ ದೊಡ್ಡ ಆಸೆ ಅವರದಾಗಿತ್ತು. ಈ ಆಸೆಯನ್ನು ಪೂರೈಸುವುದು ನನ್ನ ಪರಮ ಕರ್ತವ್ಯವೇ ಆಗಿತ್ತು. ಯಾವತ್ತಾದರೂ ನನ್ನೊಳಗೆ ಬೇಸರದ ಕ್ಷಣಗಳು ಮನೆ ಮಾಡಿ ವಿರಕ್ತಿ ಮೂಡಿದಾಗ ನನಗೆ ಜ್ಞಾಪಕ ಬರುತ್ತಿದ್ದದ್ದು ಜಲಾಲುದ್ದೀನನ ಉತ್ತೇಜಕ ಮಾತುಗಳು. ಮನೋನಿಗ್ರಹದಿಂದ ಭವಿಷ್ಯದ ದಿನಗಳನ್ನು ಕಳೆಯಲು ಅವನ ಮಾತುಗಳು ಬಹುವಾಗಿ ಪ್ರಭಾವ ಬೀರಿದವು. ಅಂದಿನಿಂದ ವಿಧಿ ನನ್ನನ್ನು ರಾಮೇಶ್ವರಂನ ನನ್ನ ಮನೆಯಿಂದ ಹಾಗೂ ನನ್ನ ಬಾಲ್ಯಕಾಲದ ದಿನಗಳಿಂದ ದೂರ, ಬಹುದೂರ ಕೊಂಡೊಯ್ದಿತು. ಭಾಗ 2ನ್ನು ನಾವು, ಅಧ್ಯಾಯ 2 ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಧನ್ಯವಾದಗಳು.